ದೇಶದಲ್ಲಿ ಕತ್ತಲು ಕವಿದಿದ್ದಂತಹ ಕಾಲ, ಆಂಗ್ಲರ ದಬ್ಬಾಳಿಕೆ, ಹಿಂಸೆ ಭಾರತೀಯರ ಮೇಲೆ ನಿರಂತರ ನಡೆಯುತ್ತಿದ್ದ ಕಾಲ, ದೇಶದ ಒಳಗೆ ಹೊರಗೆ ಶತ್ರುಗಳು ಹುನ್ನಾರ ನಡೆಸುತ್ತಿದ್ದ ಕಾಲ, ಸ್ವಾತಂತ್ರ್ಯ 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 ಎಂದು ಹಂಬಲಿಸುತ್ತಿದ್ದ ಕಾಲ, ಆಂಗ್ಲರು ದೇಶವನ್ನು ಲೂಟಿ ಮಾಡಿ ಕೊಬ್ಬಿ ಭಾರತೀಯರ ತಲೆಯ ಮೇಲೆ ತೂಗುಗತ್ತಿ ಇಟ್ಟಿದ್ದ ಕಾಲ, ಸಹಸ್ರಾರು ಯುವ ಕ್ರಾಂತಿಕಾರರು ಭಾರತ ಮಾತೆಯ ರಕ್ಷಣೆಗಾಗಿ ಬಲಿಯಾಗುತ್ತಿದ್ದ ಕಾಲ. ಇಂತಹ ಸ್ಥಿತಿಯಲ್ಲಿ ಆಂಗ್ಲರ ವಿರುದ್ಧ ದೈತ್ಯ ಸಂಘಟನೆ ಕಟ್ಟಿ ಗುಡುಗಿ ಪರ್ಯಾಯ ಹೋರಾಟ ಸಂಘಟನೆಯನ್ನು ನಿರ್ಮಿಸಿ ಆಂಗ್ಲರ ವಿರುದ್ಧ ಸೆಡ್ಡು ಹೊಡೆದು ಹೋರಾಟಕ್ಕೆ ನಿಂತ ಏಕೈಕ ಮಹಾವೀರ ಮಹಾಚತುರ ವೀರ ಸೇನಾನಿ, ಸದಾ ಸ್ಮರಣೆಯಲ್ಲಿ ಉಳಿಯುವ ಸರದಾರ Subhash Chandra Bose.